Hi friends, welcome to Rajini Express. ನಾನು ರಜನಿ. ನಾನು ಕಳಿಸ್ತಾ ಇರೋ ಫೋಟೋಸ್, ವೀಡಿಯೋಸ್ ನೋಡಿ ನಾನೇ ಒಂದು ಕ್ಷಣ ದಂಗಾಗಿ ಕೂತಿದ್ದೀನಿ, ಏನಪ್ಪ ಇದು ಅಂತ. ಹೆಲ್ಮೆಟ್ ಮೇಲೆಲ್ಲ ಅಭಿಮಾನಿಗಳು ಸ್ಟಿಕ್ಕರ್ ಹಾಕ್ಸ್ಬಿಟ್ಟಿದ್ದಾರೆ, ಸಾಲದು ಅಂತ ಅವ್ರ ಕೈ ಮೇಲೆ ಹಚ್ಚೆ ಹಾಕ್ಸ್ಕೊಂಬಿಟ್ಟಿದ್ದಾರೆ. ಪಕ್ಕದಲ್ಲಿ ಅವ್ರ ಮನೇಲಿ ನೋಡಿ, ಅದು ಏನು ಹೇಳ್ತಾರೋ ನನಗೆ ಗೊತ್ತಿಲ್ಲ, ಅದರಲ್ಲೂ ಕೂಡ ಕೈದಿ ನಂಬರ್ನ ಜೋಡಿಸ್ತಾ ಇದ್ದಾರೆ, ಅದನ್ನು ನೀವು ನೋಡ್ತಾ ಇದ್ದೀರಾ. ಅದಕ್ಕಿಂತ ಇನ್ನೊಬ್ಬರು ಕಳಿಸಿದ್ದಾರೆ, ಇವಾಗ ಅವ್ರ ಕೈ ಪೂರ್ತಿ ಇಷ್ಟು ದೊಡ್ಡದಾಗಿ ಹಚ್ಚೆ ಹಾಕ್ಸ್ಕೊಂಡಿದ್ದಾರೆ. ಏನು ಹೇಳೋದು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಬಹುಶಃ ಎಲ್ಲೋ ಒಂದು ಕಡೆ ಈ ಒಂದು ಕ್ಷಣದಲ್ಲೂ ನಾವು ನಿಮ್ಮನ್ನು ಪ್ರೀತಿಸ್ತೀವಿ, ಅಥವಾ ನಾವು ನಿಮ್ಮನ್ನು ಬಿಟ್ಕೊಡಲ್ಲ, ಅಥವಾ ಎಷ್ಟು ಪ್ರೀತಿಸ್ತೀವಿ ಇದನ್ನು ಕೂಡ ನಾವು ಸ್ವೀಕರಿಸ್ತೀವಿ. ಮೂವಿಗಳನ್ನ ಹೇಗೆ ಸ್ವೀಕರಿಸ್ತಿದ್ರು ಅಥವಾ ಅವ್ರನ್ನ ಹೇಗೆ ಸ್ವೀಕರಿಸ್ತಿದ್ದೀರೋ, ಈ ಸಿಚುಯೇಷನಲ್ಲೂ ನಾವು ನಿಮ್ಮೊಟ್ಟಿಗಿದ್ದೀವಿ ಅಂತ ತೋರಿಸ್ಲಿಕ್ಕೆ ಈ ರೀತಿ ಮಾಡ್ತಾ ಇದ್ದಾರಾ ಅಂತ ಅನಿಸುತ್ತೆ ನನಗೆ. ಅದನ್ನು ನೀವು ನೋಡ್ತಾ ಇದ್ದೀರಾ. ಇದು ನಿಮ್ಮ ಆಸಕ್ತಿ, ನಿಮ್ಮ ಇಚ್ಛೆ, ನಿಮ್ಮ ಪ್ರೀತಿ, ನಿಮ್ಮ ಅಭಿಮಾನ. ಅದನ್ನು ಜಡ್ಜ್ ಮಾಡಲಿಕ್ಕೆ ಯಾರಿಗೂ ಅಧಿಕಾರ ಇಲ್ಲ, ಅದು ನಿಮ್ಮ ಇಚ್ಛೆ ಅದು. ಇಲ್ಲಿ ಮತ್ತೊಂದು ಕಡೆ ಮಂಡ್ಯದಲ್ಲಿ ಅಭಿಮಾನಿಗಳು ದರ್ಶನ್ ಅವರು ಕಾನೂನು ಮೂಲಕ ಅವರು ನಿರಪರಾಧಿಯಾಗಿ ಅತಿ ಶೀಘ್ರದಲ್ಲೇ ಹೊರಗೆ ಬರಲಿ ಅಂತ ಹೇಳಿ ಅಂಬರೀಷ್ ಅವರ ಅಭಿಮಾನಿಗಳು, ದರ್ಶನ್ ಅವರ ಅಭಿಮಾನಿಗಳು ವಿಶೇಷವಾಗಿ ಪ್ರಾರ್ಥನೆಯನ್ನು ಸಲ್ಲಿಸಿರೋದು ಕಂಡು ಬರ್ತಾ ಇದೆ. ಅದರ ದೃಶ್ಯಾವಳಿಗಳನ್ನ ನೀವು ನೋಡ್ತಾ ಇದ್ದೀರಾ. ಎಲ್ಲೋ ಒಂದು ಕಡೆ ಈ ಕ್ಷಣದಲ್ಲಿ ಬೇಕಿರೋದು ಇದೆ ಅಂತ ಅನಿಸುತ್ತೆ. ಇದೆ ಅಂದರೆ ಈ ಒಂದು ಪ್ರೀತಿ, ಆರೈಕೆ, ಪ್ರೋತ್ಸಾಹ, ಪ್ರಾರ್ಥನೆ ಅಂತ ಅನಿಸುತ್ತೆ ನನಗೆ. ಯಾಕೆಂದರೆ ಅಲ್ಲಿ ಏನು ನಡೀತು ಅನ್ನೋದು ಯಾರಿಗೂ ಗೊತ್ತಿಲ್ಲ. ಹಿಂಗಾಯ್ತಂತೆ, ಹಂಗಾಯ್ತಂತೆ, ಹಿಂಗಾಗಿರ್ಬೋದು, ಹಿಂಗಾಗಿದೆ ಅಂತ ಕಟ್ಟುಕತೆಗಳನ್ನ ಎಲ್ಲರೂ ಅವ್ರವ್ರ ಮನಸ್ಸಿಗೆ ತಕ್ಕಂಗೆ ಅವ್ರಿಗೆ ಹೆಂಗೆಂಗೆ ಬೇಕೋ ಹಂಗಂಗೆ ಸ್ಟೋರಿ ಮಾಡಿ ಹೇಳ್ತಾ ಇರ್ತಾರೆ. ಸೊ ಇಂಥ ಒಂದು ಸಂದರ್ಭದಲ್ಲಿ ಈಗ ಫಾರ್ ಎಕ್ಸಾಂಪಲ್ ನಂದೇ ತೊಗೊಳ್ಳಿ, ನಾವು ಏನೂ ಮಾಡಿಲ್ಲ ಅಂದರೂ ನಮ್ಮ ಬಗ್ಗೆ ಏನೇನೋ ಸ್ಟೋರಿ ಮಾಡಿ ಬೇರೆ ಕಡೆ ಹಾಕೋತಾ ಇದ್ದಾರೆ. ನಮ್ಮ ಬಗ್ಗೆನೇ ನನಗೆ ಹಂಗೆ ಮಾಡ್ತಾರೆ ಅಂದರೆ ಇನ್ನು ದರ್ಶನ್ ಅವ್ರ ವಿಚಾರದಲ್ಲಿ ಎಷ್ಟು ಕೆಟ್ಟ ಸ್ಟೋರಿಗಳನ್ನ ಮಾಡಿರಬಾರ್ದು, ಎಷ್ಟು ಕಲ್ಪನೆ ಮಾಡಿಕೊಂಡು ಅವರು ಕತೆಗಳನ್ನ ಹೇಳಿರಬಾರ್ದು, ಮತ್ತು ಎಷ್ಟೋ ಕಾಣದ ಕೈಗಳು ಈ ಒಂದು ಸಂದರ್ಭದಲ್ಲಿ ತುಳಿಯೋ ಪ್ರಯತ್ನ ಮಾಡ್ತಾ ಇರಬಾರ್ದು. ಇದೆಲ್ಲ ಮೈಂಡಿಗೆ ಬರ್ತಾ ಇದೆ. ಇಲ್ಲಿ ದರ್ಶನ್ ಅವ್ರು ತಪ್ಪು ಮಾಡಿದರೆ ಶಿಕ್ಷೆ ಆಗಬಾರ್ದು ಅಂತ ಹೇಳ್ತಾ ಇಲ್ಲ, ಅವ್ರು ತಪ್ಪು ಮಾಡಿದರೆ ಅವ್ರಿಗೆ ಶಿಕ್ಷೆ ಆಗೇ ಆಗುತ್ತೆ. ಆದರೆ ಇಲ್ಲದೇ ಇರೋ ಸುಳ್ಳು ಸುದ್ದಿಗಳನ್ನೆಲ್ಲ ಹೇಳ್ತಾರಲ್ಲ, ಸುಳ್ಳು ವಿಚಾರಗಳನ್ನ ತಲೆ ಮೇಲೆ ತಲೆ ಹೊಡೆದಂಗೆ ಇದೇ ಸತ್ಯ ಅನ್ನಂಗೆ ಹೇಳ್ತಾರಲ್ಲ, ಅದಕ್ಕೆ ನ್ಯಾಯ ಕೊಡಿಸೋರು ಯಾರು? ಆ ನ್ಯಾಯ ಎಲ್ಲಿ? ಇದ್ರ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಸೊ ಎಲ್ಲೋ ಒಂದು ಕಡೆ ಇವನ್ನೆಲ್ಲ ನೋಡಿದಾಗ ಎಲ್ಲೋ ಒಂದು ಕಡೆ ಪ್ರಾರ್ಥನೆ ತುಂಬ ಮುಖ್ಯ ಅಂತ ಅನಿಸುತ್ತೆ. ಏನಾಗಿದೆಯೋ ಏನೋ ಗೊತ್ತಿಲ್ಲ, ಆದರೆ ಈ ಒಂದು ಹಂತದಲ್ಲಿ ಅವ್ರಿಗೆ ಬೇಕಿರೋದು ಪ್ರಾರ್ಥನೆ ಅಂತ ಅನಿಸುತ್ತೆ.